ಇವತ್ತು ಜಗತ್ತಿನಲ್ಲಿ ಸರಾಸರಿ ಮನುಷ್ಯ ಎಷ್ಟು ಶಿಕ್ಷಣವನ್ನು ಹೊಂದಿದ್ದಾನೋ ಹಿಂದೆಂದೂ ಇಷ್ಟು ಶಿಕ್ಷಣನ ಯಾರೂ ಪಡೆದಿರಲಿಲ್ಲ. ಇವತ್ತು ನೀವು ಯಾರನ್ನ ಬಹಳ ಸಾಮಾನ್ಯ ಜನರು ಅಂತ ಕರಿತೀರೋ ಅವರ ಭೌತಿಕ ಜ್ಞಾನದ ಮಟ್ಟ ಕೂಡ ಹಿಂದಿನವರಿಗಿಂತ ಬಹಳ ಮುಂದಿದೆ. ಇವತ್ತು ಸಾಮಾನ್ಯ ಮನುಷ್ಯನ ಬಳಿ ಎಷ್ಟು ಆಸ್ತಿ ಇದೆಯೋ ನೀವು ನಂಬಲ್ಲ, ಅಷ್ಟು ಆಸ್ತಿ ಇವತ್ತಿಗಿಂತ ಆರು ಏಳ್ನೂರು ವರ್ಷಗಳ ಹಿಂದೆ ಅವಾಗಿನ ಜಮೀನ್ದಾರರ ಬಳಿನೂ ಇರಲಿಲ್ಲ. ನಾವು ಯಾರನ್ನ ಹಳೆ ರಾಜ ಮಹಾರಾಜ ಇತ್ಯಾದಿ ಅಂತೆಲ್ಲ ಕರಿತೀವೋ ಅವರು ಇಂದಿನ ಉದ್ಯಮಿಗಳ ಮುಂದೆ ಎಂದೂ ನಿಲ್ಲಕ್ಕಾಗಲ್ಲ. ಇದೆಲ್ಲ ನಮ್ಮಲ್ಲಿದೆ, ಆದ್ರೆ ಒಳಗಡೆ ಮಾತ್ರ ಯುದ್ಧದಿಂದ ಕಡಿಮೆ ಜನ ಸಾಯ್ತಾರೆ, ಕಾಯಿಲೆಯಿಂದ ಕಡಿಮೆ ಜನ ಸಾಯ್ತಾರೆ, ಆತ್ಮಹತ್ಯೆಯಿಂದ ತುಂಬಾ ಜನ ಸಾಯ್ತಿದ್ದಾರೆ. ಮನುಷ್ಯನ ದೇಹದ ಕಾಯಿಲೆಗಳ ಮೇಲೆ ಒಂದೊಂದಾಗಿ ಜಯ ಸಾಧಿಸ್ತಾ ಹೋಗ್ತಿದ್ದಾನೆ, ಆದ್ರೆ ಮನಸ್ಸಿನ ಕಾಯಿಲೆಗಳು ಹೆಚ್ಚುತ್ತಾನೆ ಇವೆ, ಹೆಚ್ಚುತ್ತಾನೆ ಇವೆ. ನಾವು ಗೊಂದಲಕ್ಕೊಳಗಾಗ್ತಿದೀವಿ, ಹುಚ್ಚರಾಗ್ತಿದೀವಿ. ನಾವು ಯಾವತ್ತೂ ನಮ್ಮ ಆಡಿಟ್ ಮಾಡ್ಕೊಳ್ಳೋದಿಲ್ಲ. ನಾವು ಎಂದಿಗೂ ಮುಂದೆ ಸಾಗೋದು ಸರಿ, ಆದ್ರೆ ಇಲ್ಲಿವರೆಗೆ ನಾವು ಎಲ್ಲಿಗೆ ಬಂದಿದ್ದೇವೆ? ಇನ್ನಷ್ಟು ವಸ್ತುಗಳನ್ನ ಸಂಗ್ರಹಿಸೋದು ಸರಿ, ಆದ್ರೆ ಇಲ್ಲಿವರೆಗೆ ಏನ್ ತಗೊಂಡಿದೀವಿ, ಅದ್ರಲ್ಲಿ ಏನ್ ಗಳಿಸಿದೀವಿ, ಏನ್ ಕಳ್ಕೊಂಡಿದೀವಿ?